ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಪದೇ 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 ಸಾಬೀತಾಗ್ತಾ ಇದೆ. ಈಗ ಆಗಿದ್ದೇನು? ಮೊನ್ನೆ ಸೋಮವಾರ ದಿವಸ ನಾವು ಇಲ್ಲಿ ಹೇಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದೆವು, ಅದೇ ರೀತಿ ಬಿಹಾರದಲ್ಲಿ DahiChuraParv ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಏನಿದು DahiChuraParv? ಕಟಾವನ್ನು ಶುರು ಮಾಡುವಂಥದ್ದು. ಅವತ್ತಿನ ದಿವಸ ರೈತರು ತಮ್ಮ ಬೆಳೆಯನ್ನು ಕತ್ತರಿಸುವಂಥ ಕಾರ್ಯಕ್ರಮ, ತದನಂತರ ಸುಗ್ಗಿಯನ್ನು ಮಾಡುವುದು, ಅದಾದ ಮೇಲೆ ಅಕ್ಕಿಯನ್ನು ದಾನ ಮಾಡುವುದು, ಬಂದಂಥ ಬಂಧುಗಳಿಗೆ ಅವಲಕ್ಕಿ ಮೊಸರನ್ನು ಕೊಡುವುದು. ಈ ಅವಲಕ್ಕಿ ಮೊಸರನ್ನು ಕೊಡುವುದಕ್ಕಿಂತ ಮುಂಚೆ ಹಣೆಗೆ ತಿಲಕದ ರೀತಿಯಲ್ಲಿ ಮೊಸರನ್ನು ಹಚ್ತಾರೆ. ಬಹಳ ಪವಿತ್ರವಾದಂಥ ಹಬ್ಬ, ತುಂಬ ಸಂಭ್ರಮದಿಂದ ಕೃಷಿಕರು ಆಚರಿಸುವಂಥ ಹಬ್ಬ. ನೋಡಿ, ಭಾರತ ದೇಶದ ಎಲ್ಲ ಹಬ್ಬಗಳ ಹಿನ್ನೆಲೆಯಲ್ಲಿ ಈ ದೇಶದ ಕೃಷಿ ಬಹಳ ಎದ್ದು ಕಾಣಿಸುತ್ತೆ. ನಮ್ಮ ಋತುಗಳ ಆಧಾರದ ಮೇಲೆ, ಹವಾಮಾನದ ಆಧಾರದ ಮೇಲೆ ನಮ್ಮ ಹಬ್ಬಗಳನ್ನು ಸಂಯೋಜಿಸಲಾಗಿದೆ ಆ ಕಾಲದಲ್ಲಿಯೇ. ಈಗ ಇರುವಂಥ ವಿಷಯ ಏನು? Nitishkumar ಅವರು ಪ್ರತಿ ವರ್ಷ LaluYadav ಅವರ ಮನೆಗೆ ಹೋಗ್ತಾ ಇದ್ರು. LaluYadav ಅವರ ಜೊತೆ ಇವರ ಸಂಬಂಧ ಚೆನ್ನಾಗಿಲ್ಲದೆ ಹೋದರೂ ಕೂಡ ರಾಬರಿ ದೇವಿ ಅವ್ರನ್ನ ಭೇಟಿಯಾಗಿ ಬೆಹನಾ ಬೆಹನಾ ಅಂತ ಹೇಳಿ ದಹಿ ಚೂಡ ತಿಂದು ಬರೋರು. ರಾಬರಿ ದೇವಿಯವರು ಇವರ ಹಣೆಗೆ ತಿಲಕವನ್ನು ಇಡೋರು ಮೊಸರಿಂದು. ಇದು ನಿರಂತರವಾಗಿ ನಡ್ಕೊಂಡು ಬಂದಂಥ ಪ್ರಕ್ರಿಯೆ. ಈ ಬಾರಿ ಏನಾಯಿತು ಅಂದರೆ, ಯಾವ Nitishkumar ಅವರು ಬಹಿರಂಗವಾಗಿ ಎಲ್ಲರ ಸಮ್ಮುಖದಲ್ಲಿ ರಾಜಾರೋಷವಾಗಿ LaluYadav ಅವರ ಮನೆಗೆ ಹೋಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬರ್ತಾ ಇದ್ರು, ಈ ಬಾರಿ ಬೆಳಗಿನ ಹೊತ್ತಿನಲ್ಲಿ 9 ಗಂಟೆಗೆ ಮನೆಯ ಹಿತ್ತಲೇ ಬಾಗಿಲಿನಿಂದ LaluYadav ಅವರ ಮನೆಯನ್ನು ಪ್ರವೇಶಿಸಿ ಕೇವಲ ಮತ್ತು ಕೇವಲ 5 ನಿಮಿಷಗಳ ಹೊರಗಾಗಿ ಹೊರಗಡೆ ಬರ್ತಾರೆ ಅವರ ಮನೆಯಿಂದ. ಹಣೆಯ ಮೇಲೆ ಮೊಸರಿನ ತಿಲಕ ಇರೋದಿಲ್ಲ. ಪತ್ರಕರ್ತರು ಪ್ರಶ್ನೆಯನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಆ ಜಾಗದಿಂದ ಪಲಾಯನಗೈತಾರೆ Nitishkumar ಅವರು. ಅಲ್ಲಿಗೆ ಎಲ್ಲವೂ ಸರಿಯಿಲ್ಲ ಅಂತ ಮತ್ತೊಂದು ಸಲ ಸಾಬೀತಾಗತ್ತೆ. ನೋಡಿ, ಯಾವ LaluYadav ಅವರು ಇವತ್ತು ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಆದಂಥವರೇ Nitishkumar ಅವರು. ಅವರೇ ಮೇವಿನ ಹಗರಣವನ್ನು ಹೊರಗೆ ತೆಗೆದದ್ದು. ಅದಾದ ಮೇಲೆ ಭಾರತೀಯ ಜನತಾ ಪಕ್ಷದ ಸಖ್ಯದ ಜೊತೆಗೇ ಇವರು ಇಷ್ಟು ದಿವಸ ಮುಖ್ಯಮಂತ್ರಿಯಾಗಿದ್ದು. ಯಾವಾಗ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಹಗಲುಗನಸು ಶುರುವಾಯಿತೋ ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಕ್ಷಕ್ಕೆ ತಲಾಖ್ ಕೊಟ್ಟು ಅದೇ LaluYadav, ಬದ್ಧ ದ್ವೇಷಿಯಾದ LaluYadav ಜೊತೆ ಸೇರಿ ಅವರ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿದರು. ಅದಾದ ಮೇಲೆ ಯಾವಾಗ ನನ್ನ ಆಸೆ ರಾಷ್ಟ್ರಮಟ್ಟದಲ್ಲಿ ಕೈಗೂಡುವುದಿಲ್ಲ ಅನ್ನುವುದು ಸ್ಪಷ್ಟವಾಗಿ ಹೋಯಿತೋ, ಮತ್ತೆ ಇದೇ LaluYadav ಕುಟುಂಬವನ್ನು ನೇಪಥ್ಯಕ್ಕೆ ಸರಿಸುವಂಥ ಪ್ರಯತ್ನ ಆಗಿದೆ. ಏನಾಗಿದೆ ಅಂದರೆ ಶಿಕ್ಷಕರ ಭರ್ತಿ ನೇಮಕಾತಿಯ ಅವರ ನೇಮಕಾತಿ ಪತ್ರವನ್ನು ವಿತರಿಸುವಂಥ ಭಾಳ ದೊಡ್ಡದಾದಂಥ ಕಾರ್ಯಕ್ರಮ. ಈ ರೀತಿಯ ಪರಂಪರೆಯನ್ನು ಶುರು ಮಾಡಿದ್ದೆ ನರೇಂದ್ರ ಮೋದಿಯವರು. ಫಲಾನುಭವಿಗಳಿಗೆ ಪತ್ರವನ್ನು ವಿತರಿಸುವ ಮೂಲಕ ನೇರವಾಗಿ ನಾಯಕನಿಗೂ ಮತ್ತು ಅಲ್ಲಿರುವಂಥ ಫಲಾನುಭವಿಗಳಿಗೂ ಒಂದು ಅನುಸಂಧಾನ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಇವರೆಲ್ಲ ಆ ಪರಂಪರೆಯನ್ನು ಇವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. 96,823 ಜನ ಶಿಕ್ಷಕರಿಗೆ ನೇಮಕಾತಿ ಪತ್ರಗಳ ವಿತರಣೆ ಬಹಳ ದೊಡ್ಡದಾದಂಥ ಕಾರ್ಯಕ್ರಮ ಬಿಹಾರದಲ್ಲಿ. ಮಜಾ ಅಂದರೆ ಇದರ ಪೋಸ್ಟರ್ಗಳನ್ನು ಹಾಕಿದ್ದಾರೆ, ಇದರ ಬ್ಯಾನರ್ಗಳನ್ನು ಹಾಕಿದ್ದಾರೆ. ಅಲ್ಲಿ ಇರಬೇಕಾದಂಥ ಇಬ್ಬರು ಮುಖ್ಯ ವ್ಯಕ್ತಿಗಳು ಪೋಸ್ಟರ್ನಲ್ಲಿ ಇಲ್ಲವೇ ಇಲ್ಲ. ಒಬ್ಬರು ಉಪಮುಖ್ಯಮಂತ್ರಿ TejaswiYadav, ಎರಡನೇದ್ದು ಶಿಕ್ಷಣ ಸಚಿವರಾದಂಥ ಚಂದ್ರಶೇಖರ್. ಯಾವ ಚಂದ್ರಶೇಖರ್ ಶ್ರೀರಾಮಚಂದ್ರನ ಬಗ್ಗೆ ವಾಚಾಮಗೋಚರವಾಗಿ ನಿಂದಿಸಿದನೋ ಆ ವ್ಯಕ್ತಿಯ ಫೋಟೋನೂ ಇಲ್ಲ. ಅಖಿಲೇಶ್ ಯಾದವ್ ಅಂತೂ ಅಡ್ರೆಸ್ಗೆ ಇಲ್ಲ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗ್ತಾ ಇದೆ, LaluYadav ಮತ್ತು Nitishkumar ಅವರ ಸಂಬಂಧ ಸಂಪೂರ್ಣ ಹಳಸಿ ಹೋಗಿದೆ ಮತ್ತು Nitishkumar NDA ಸಂಪರ್ಕದಲ್ಲಿದ್ದಾರೆ, ಭಾರತೀಯ ಜನತಾ ಪಕ್ಷದ ಸಂಪರ್ಕದಲ್ಲಿದ್ದಾರೆ. ಆದರೆ ಅದಕ್ಕೊಂದು ಸಣ್ಣದಾದಂಥ ತಾಪತ್ರಯ ಅವ್ರಿಗಿದೆ. ಏನಪ್ಪ ತಾಪತ್ರಯ ಅಂತಂದರೆ, ಪಾಸ್ವಾನ್ ಇವರು ಬರುವುದನ್ನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ NDAನಲ್ಲಿ. ಒಂದನೇದಾಗಿ ಅಲ್ಲಿ ಪಾಸ್ವಾನ್ ಭಾಳ ಮುಖ್ಯವಾದಂಥ ವ್ಯಕ್ತಿ. ಎರಡನೇದಾಗಿ 17 ಸೀಟುಗಳನ್ನು ಕೇಳ್ತಾ ಇದ್ದಾರೆ Nitishkumar. ಭಾರತೀಯ ಜನತಾ ಪಕ್ಷ 25 ಸೀಟುಗಳಲ್ಲಿ ಸೆಣಸಲಿದೆ. ಈ ಹಿಂದೆ 23 ಸೀಟುಗಳನ್ನು ತೆಗೆದುಕೊಂಡಂತೆ ಗೆದ್ದಿರುವಂಥ ದಾಖಲೆ ಇರುವಂಥ ಭಾರತೀಯ ಜನತಾ ಪಕ್ಷ Nitish ಕುಮಾರ್ಗೋಸ್ಕರ ತ್ಯಾಗ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಿದ್ಧರಿಲ್ಲ. ಮೂರನೇದಾಗಿ ರಾಷ್ಟ್ರೀಯ ಅಸ್ಮಿತೆಯಲ್ಲಿ ಈಗಾಗಲೇ ಓಡಾಡಿ ತನ್ನ ಹೆಸರನ್ನು ಕೆಡಿಸಿಕೊಂಡಿರುವಂಥ Nitishkumar NDAಗೆ ಬರುವುದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ನಷ್ಟವೇ ಜಾಸ್ತಿ ಜಾಸ್ತಿ ಆಗುತ್ತೆ ವಿನಃ ಯಾವುದೇ ರೀತಿಯಂಥ ಲಾಭ ಆಗುವ ಸಾಧ್ಯತೆ ಇಲ್ಲ. ಇನ್ನು ಓಟುಗಳನ್ನು ಸೆಳೆಯುವಂಥದ್ದು, ಈತ ಕುರ್ಮಿ ಜನಾಂಗದಿಂದ ಬಂದಂಥ ವ್ಯಕ್ತಿ, ಈತ ಓಟುಗಳನ್ನು ಸೆಳೆಯುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವರು ಮಾಡಿದಂಥ ಜಾತಿ ಜನಗಣತಿ ಏನಿದೆ ಅತ್ಯಂತ ಫೇಲ್ಯೂರ್ ಆಗಿರುವಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ಆ ಕಡೆ ಯಾದವರು ಕೂಡ Nitishkumar ಜೊತೆ ಇಲ್ಲ, ಈ ಕಡೆ ಕುರ್ಮಿ ಜನಾಂಗದವರು ಜೊತೆಗಿಲ್ಲ. ಆದ್ದರಿಂದ ಇವರನ್ನು NDAಗೆ ಸೇರಿಸಿಕೊಳ್ಳುವುದು ಬೇಡ ಅಂತ ಸ್ವತಃ ವರಿಷ್ಠ ಮಂಡಳಿ ತೀರ್ಮಾನ ಮಾಡಿದೆ. ಈಗ ಅತೋಭ್ರಷ್ಟ ತಥೋಭ್ರಷ್ಟರಾದಂಥ ಸ್ಥಿತಿಯಲ್ಲಿರುವಂಥ Nitishkumar ಮುಂದೇನು ಮಾಡ್ತಾರೆ ಕಾದ್ ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.